ಸಾಲು ಸಾಲು ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗ ಮತ್ತೊಬ್ಬ ಕನ್ನಡದ ಖ್ಯಾತ ನಟಿ ಇದೀಗ ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿರೋದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಎಂದು ಹೇಳ್ಬೋದು. ಹೌದು, ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಇದೇ ಸಂದರ್ಭದಲ್ಲಿ ಮತ್ತೊಬ್ಬ ಖ್ಯಾತ ನಟಿ ನಿವೇದಿತಾ ಜೈನ್ ಅವರು ನಿಗೂಢ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ. ಬಿಲ್ಡಿಂಗ್ ಮೇಲಿಂದ ಬಿದ್ದು ಈಗ ಕೊನೆ ಸೆಳೆದಿದ್ದಾರೆ. ಸುಮಾರು 10 ಫ್ಲೋರ್ ಬಿಲ್ಡಿಂಗಿಂದ ಮೇಲಿಂದ ಬಿದ್ದು ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು ನಿಜಕ್ಕೂ ಕೂಡ ಇದೊಂದು ರೀತಿ ಆಘಾತಕಾರಿಯಾದ ವಿಚಾರ. ಯಾಕೆಂತಂದರೆ ನಿವೇದಿತಾ ಜೈನ್ ಸುಮಾರು ಕನ್ನಡದಲ್ಲೇ 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಕೇವಲ 10-12 ವರ್ಷಗಳ ಅಂತರದಲ್ಲಿ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ 29ನೇ ವಯಸ್ಸಿನಲ್ಲಿ ಬರ್ತ್ಡೇ ಪಾರ್ಟಿ ಸಂಭ್ರಮದಲ್ಲಿದ್ದಂಥ ಸಂದರ್ಭದಲ್ಲಿ ನಿವೇದಿತಾ ಜೈನ್ ಸಾಕಷ್ಟು ಜನ ಸ್ನೇಹಿತರ ಜೊತೆ ಮನೆ ಮೇಲಿದ್ದಂಥ ಅಪಾರ್ಟ್ಮೆಂಟಲ್ಲಿ ಇದ್ದರು. ಅಲ್ಲೇ ಪಾರ್ಟಿಯನ್ನು ಕೂಡ ಮಾಡಲಾಗಿತ್ತು. ಕಾಲು ಜಾರಿ ಮೇಲಿಂದ ಕೆಳಗೆ ಬಿದ್ದು ಕೊನೆ ಸೆಳೆದರು ಅಂತ ಹೇಳಲಾಗುತ್ತೆ. ನೀವು ಮುಡಿದ ಮೂಲಿಗೆ ಪ್ರತ್ಯರ್ಥ ಈಗ ಸಾಕಷ್ಟು ಸಿನಿಮಾಗಳನ್ನು ಮಾಡಿದಂಥ ನಿವೇದಿತಾ ಜೈನ್ ಈ ರೀತಿ ನಿಗೂಢವಾಗಿ ಸಾವನ್ನಪ್ಪಿದ್ದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಹೇಳಲಾಗುತ್ತೆ. ನಿವೇದಿತಾ ಜೈನ್ ಚಿತ್ರರಂಗದಲ್ಲಿ ದೊಡ್ಡ ದೊಡ್ಡ ನಟರೊಂದಿಗೆ ನಟಿಸಿದಂಥ ಹೆಗ್ಗಳಿಕೆಗೆ ಸೇರ್ತದೆ. ಇಂಥ ಅದ್ಭುತವಾದಂಥ ಕಲಾವಿದೆ ಈ ರೀತಿ ಕೊನೆ ಸೆಳೆದಿರೋದು ಆಘಾತಕಾರಿ. ಹೌದು, ನಿವೇದಿತಾ ಜೈನ್ ಸಾಕಷ್ಟು ಹೆಸರು ಮಾಡಬೇಕು ಕನಸುಗಳನ್ನು ಹೊತ್ಕೊಂಡಿದ್ದಂಥ ಯುವ ನಟಿ. ಅವ್ರಿಗೆ ಯಾಕಾಗಿ ಕೊನೆ ಸೆಳೆದ್ರು, ಇವರ ಹಿಂದೆ ಏನೋ ರಾಜಕೀಯ ಕೈವಾಡ ಅಂದು ಇತ್ತ ಎಂಬುದು ಇಂದಿಗೂ ಅವರ ತಾಯಿ ನೆನೆದು ಕಣ್ಣೀರು ಹಾಕುತ್ತಾರೆ. ಸದ್ಯ ಈ ಘಟನೆ ನಡೆದು ಇಂದಿಗೆ 34 ವರ್ಷಗಳೇ ಕಳೆದಿವೆ. ಆಗ ನೀವೇನಂತೀರಿ ಇದ್ರ ಬಗ್ಗೆ ಕಮೆಂಟ್ ಮಾಡಿ.